ನಾವು ತಪ್ಪಿದ್ದು ಎಲ್ಲಿ? ಆಗ ಬಾವಿಯ ನೀರನ್ನು ಕಷ್ಟಪಟ್ಟು ಸೇದಿ ಯಾವುದೇ ಫಿಲ್ಟರ್ ಇಲ್ಲದೆ ನೇರವಾಗಿ ಕುಡಿದು 100 ವರ್ಷ ಬದುಕುತ್ತಿದ್ದರು. ಈಗ ಫಿಲ್ಟರ್ ನೀರು ಕುಡಿದು 40ಗೆ ಸುಸ್ತಾಗುತ್ತಿದ್ದಾರೆ. ಆಗ ಕಲ್ಲುಪ್ಪು ತಿಂದು ಕಲ್ಲು ಗುಂಡಿನಂತೆ ಬದುಕುತ್ತಿದ್ದರು. ಈಗ ಅಯೋಡಿನ್ ಯುಕ್ತ ಉಪ್ಪು ತಿಂದು ಅಯ್ಯೋ ಬಿಪಿ, ಥೈರಾಯ್ಡ್ ಎನ್ನುತ್ತಿದ್ದಾರೆ. ಆಗ ಗಾಣದಿಂದ ತೆಗೆದ ಎಣ್ಣೆಯನ್ನು ಉಪಯೋಗಿಸಿ ವಯಸ್ಸಾದರೂ ಗಟ್ಟಿಯಾಗಿ ಇರುತ್ತಿದ್ದರು. ಕೊಲೆಸ್ಟ್ರಾಲ್ ಎಂದರೇನು ಎಂಬುದೇ ಗೊತ್ತಿರಲಿಲ್ಲ. ಈಗ ಡಬಲ್ ಫಿಲ್ಟರ್ಡ್ ಎಣ್ಣೆ ಉಪಯೋಗಿಸಿ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಹಾರ್ಟ್ ಫೇಲ್ ಆಯಿತು ಎನ್ನುತ್ತಿದ್ದಾರೆ. ಆಗ ಬೇವಿನ ಕಡ್ಡಿ, ಇದ್ದಿಲು, ಉಪ್ಪು ಹಚ್ಚಿ ಹಲ್ಲುಜ್ಜುತ್ತಾ 70ರ ಇಳಿ ವಯಸ್ಸಿನಲ್ಲೂ ಹಲ್ಲು ಗಟ್ಟಿಯಾಗಿವೆ ಎನ್ನುತ್ತಿದ್ದರು. ಈಗ ಸೂಪರ್ ಬ್ರ್ಯಾಂಡ್ ಟೂತ್ಪೇಸ್ಟ್ ಬಳಸಿ ಹಲ್ಲು ಉಜ್ಜಿ 20 ವಯಸ್ಸಿಗೆ ಡೆಂಟಿಸ್ಟ್ ಹತ್ತಿರ ಅಪಾಯಿಂಟ್ಮೆಂಟ್ಗಾಗಿ ಸಾಲು ಹಚ್ಚುತ್ತಿದ್ದಾರೆ. ಆಗ ನಾಡಿ ಹಿಡಿದು ರೋಗ ಯಾವುದು ಎಂದು ಹೇಳುತ್ತಿದ್ದರು. ಈಗ X-ray, ultrasound, CT scan, MRI, blood test ಎಲ್ಲ ಮಾಡಿದರೂ ರೋಗ ಏನೆಂದು ಹೇಳುವುದಿಲ್ಲ. ಆಗ ಏಳೆಂಟು ಮಕ್ಕಳನ್ನು ಹೆತ್ತು ವಯಸ್ಸು 70ಆದರೂ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದರು. ಈಗ ಎರಡು ಮೂರು ಮಕ್ಕಳನ್ನು ಹೆತ್ತು 30ಕ್ಕೆ ಸೊಂಟ ನೋವು ಎನ್ನುತ್ತಾರೆ. ಆಗ ಸಿಹಿ ತಿಂದು ಗಟ್ಟಿ ಎನ್ನುತ್ತಿದ್ದರೆ ಈಗ ಸಿಹಿ ತಿಂದರೆ ಅಯ್ಯೋ ಕೆಟ್ಟೆ ಎನ್ನುವಂತಾಗಿದೆ. ಆಗ ತಿಂಗಳಿಗೊಂದು ಪತ್ರ ಬರೆದು ಕ್ಷೇಮ ಸಮಾಚಾರ ವಿಚಾರಿಸುತ್ತಿದ್ದರು. ಈಗ ಗಳಿಗೆಗೊಮ್ಮೆ ಮೊಬೈಲ್ನಲ್ಲಿ ಮಾತನಾಡಿದರೂ ಕ್ಷೇಮವನ್ನು ಕೇಳದೆ ಕೇವಲ ಸಮಾಚಾರ ವಿಚಾರಿಸುತ್ತಾರೆ. ಆಗ ಗಳಿಕೆ ಕಡಿಮೆ ಇದ್ದರೂ ಬಟ್ಟೆ ಉದ್ದವಾಗಿರುತ್ತಿತ್ತು. ಈಗ ಗಳಿಕೆ ಬಹಳವಿದ್ದರೂ ಬಟ್ಟೆ ಗಿಡ್ಡವಾಗುತ್ತಿದೆ. ಆಗ ಕತ್ತಲೆಯಲ್ಲಿ ಓದಿದರೂ ಕಣ್ಣು ಚೆನ್ನಾಗಿ ಇರುತ್ತಿದ್ದವು. ಈಗ ಬೆಳಕಿನಲ್ಲಿ ಓದಿದರೂ ಎಲ್ಲರಿಗೂ ಕನ್ನಡಕ ಬರುತ್ತಿದೆ. ಇದಕ್ಕೆ ಕಾರಣ ನಮ್ಮ ವಿಜ್ಞಾನವೋ ಅಥವಾ ಅಜ್ಞಾನವೋ ಅಥವಾ ಎಲ್ಲವೂ ಕಾಲನ ಮಹಿಮೆಯೋ ತಿಳಿಯದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.